Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಸ್ಟಿಚ್ ಮಾಡುವಾಗ ನಿಮಗೆ ಆಗುವಂಥ ಕಾಮನ್ ಪ್ರಾಬ್ಲಮ್ಗಳಿಗೆ ಯಾವ ರೀತಿ ಸೊಲ್ಯೂಷನ್ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕಟಿಂಗ್ ಮತ್ತು ಕಟಿಂಗ್ ಪರ್ಫೆಕ್ಟಾಗಿ ಮಾಡಿರ್ತೀರ, ಬಟ್ ನೀವು ಸೈಡ್ ಫಿಟ್ಟಿಂಗ್ ಮಾಡುವಾಗ ಮಾಡುವಂಥ ಈ ತೊಂದರೆಗಳಿಂದ ನಿಮಗೆ ಇಲ್ಲಿ ಆರ್ಮೋಲ್ ಹತ್ರ ಲೂಸ್ ಬರುತ್ತೆ. ಹಾಗೆಯೇ ನೋಡಿ, ಈ ರೀತಿ ಸ್ಲೀವ್ಸ್ ಹತ್ರ ಕೂಡ ಹಾಕೊಂಡಾಗ ಸ್ಲೀವ್ಸ್ ಹತ್ರ ಕೂಡ ಎಷ್ಟೇ ಕರೆಕ್ಟಾಗಿ ಫಿಟ್ಟಿಂಗ್ ಇದ್ದರೂ ಸ್ಲೀವ್ಸ್ ಹತ್ರ ಕೂಡ ಲೂಸ್ ಬರುತ್ತೆ. ಹಾಗೆಯೇ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸ್ಲೀವ್ಸ್ ಹತ್ರ ಲೂಸ್ ಬಂತು, ಹಾರ್ಮೋಲ್ ಲೂಸ್ ಬಂತು ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಕೂಡ ಆಗುತ್ತೆ. ಹಾಗೆಯೇ ನೋಡಿ, ಈ ರೀತಿ ಹಾರ್ಮೋಲ್ ಕೆಳಗಡೆ ಕೂಡ ನಿಮಗೆ ಲೂಸ್ ಅನ್ನೋದು ಬರುತ್ತೆ. ಸೊ ಇದಕ್ಕೆಲ್ಲ ನೀವು ಸೈಡ್ ಫಿಟ್ಟಿಂಗ್ ಮಾಡುವಾಗ ಹೇಗೆ ಕರೆಕ್ಟಾಗಿ ನೀವು ಸೈಡ್ ಫಿಟ್ಟಿಂಗ್ ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ನಾನು ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾನು ಮಾರ್ಕ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಸೈಡ್ ಫಿಟ್ಟಿಂಗ್ ಮಾಡೋದಿಲ್ಲ. ಯಾಕಂದರೆ ನಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗ್ತು ಅಂತಂದರೆ ಬ್ಲೌಸ್ ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಮಾರ್ಕ್ ಮಾಡಿ ಇನ್ನೊಂದು ಸಲ ಮಾರ್ಕ್ ಮಾಡಿ ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡ್ತೀನಿ. ಕಟಿಂಗ್ ಮಾಡುವಾಗಲೇ ಮಾರ್ಕ್ ಮಾಡ್ಕೊಳ್ಳೋದಿಲ್ಲ. ಇವಾಗ ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ಫಸ್ಟು ಏನು ಮಾಡಬೇಕು ಅಂತಂದರೆ ಸೊಂಟದ ಸುತ್ತಳತೆನ ನಾವು ಅಳತೆ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ ಪಾರ್ಟಲ್ಲಿ ಅಳತೆ ಬ್ಲೌಸಲ್ಲಿ ಎಷ್ಟು ಸೊಂಟದ ಸುತ್ತಳತೆ ಇರುತ್ತೆ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟು ಕರೆಕ್ಟಾಗಿ ನಿಮಗೆ ನೆಕ್ ಅನ್ನೋದು ಕರೆಕ್ಟಾಗಿ ಎರಡು ಸೈಡ್ ಕೂಡ ಕೂರಬೇಕು. ಅದೇ ರೀತಿ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಂಡು ಬ್ಯಾಕ್ ಬೆನ್ನಿನ ಭಾಗನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸ್ನು ಅಷ್ಟೇ ಇದೇ ರೀತಿ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತೀನಿ ನಾನು ಹತ್ರದಿಂದ ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ, ಮಧ್ಯೆ ಫೋಲ್ಡ್ ಮಾಡಿಬಿಟ್ಟು ನಿಮಗೆ ಸೈಡ್ ಫಿಟ್ಟಿಂಗ್ದು ಫಸ್ಟ್ ಹೊಲ್ಗೆ ಬರುತ್ತಲ್ಲ ಅಲ್ಲಿಗೇನೆ ನೀವು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಬೆನ್ನಿನ ಭಾಗಕ್ಕೆ ಆಯಿತು. ಫ್ರಂಟ್ ಮಾರ್ಕ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನಾನು, ಇದಾದಮೇಲೆ ತೋರಿಸ್ತೀನಿ. ಫಸ್ಟ್ ಇವಾಗ ಬೆನ್ನಿನ ಭಾಗ ಮಾರ್ಕ್ ಮಾಡಾಯ್ತಲ್ವ, ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಮೇಲ್ಗಡೆನೇ ಒಂದು ಹೊಲಿಗೆ ಹಾಕೋಬೇಕಾಗತ್ತೆ. ನೀವು ಓವರ್ಲಾಕ್ ಮಾಡೋದಿಲ್ಲ ಅನ್ನೋರು ಮಾತ್ರ ಈ ರೀತಿ ಮಾಡಿ. ಓವರ್ಲಾಕ್ ಮಾಡ್ತೀರಾ ಅಂತಂದರೆ ನಿಮಗೆ ಈ ರೀತಿ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ. ಓವರ್ಲಾಕ್ ಮಾಡಿದ್ರೆ ಮಾತ್ರ ನಿಮಗೆ, ಓವರ್ಲಾಕ್ ಮಾಡಲಿಲ್ಲ ಅಂದರೆ ಮಾತ್ರ ನೀವು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಮೇಲ್ಭಾಗನ ಸ್ಟಿಚ್ ಮಾಡಿ ನೀವು ಉಲ್ಟಾ ತಗೊಂಡ್ರೆ ನೋಡಿ ನಿಮಗೆ ಬಟ್ಟೆ ಅನ್ನೋದು ಕಾಣಿಸೋದಿಲ್ಲ. ಇವಾಗ ನೀಟಾಗಿ ಇಟ್ಕೊಂಡು ಸ್ಲೀವ್ಸ್ನ ಮುಂಭಾಗ ಎಷ್ಟಿದೆ ಅಳತೆ ಅನ್ನೋದನ್ನು ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೀವು ಸ್ಲೀವ್ಸ್ನ ಮುಂಭಾಗನ ಟೈಟ್ ಮಾಡ್ಕೋಬಾರ್ದು. ನೀವು ಸ್ಲೀವ್ಸ್ ಮುಂಭಾಗ ಟೈಟ್ ಮಾಡಿಕೊಂಡ್ರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ನೀವು ಕರೆಕ್ಟಾಗಿ ಸ್ವಲ್ಪ 1 ಪಾಯಿಂಟ್ 2 ಪಾಯಿಂಟ್ ಸ್ವಲ್ಪ ಲೂಸ್ ಆದರೂ ಪರವಾಗಿಲ್ಲ, ಬಟ್ ಟೈಟ್ ಮಾಡ್ಕೋಬೇಡಿ. ಟೈಟ್ ಆದರೆ ಏನಾಗುತ್ತೆ ಅಂತಂದರೆ ಬ್ಲೌಸು ಸ್ಲೀವ್ಸಿಂದ ಮೇಲ್ಗಡೆ ಹೋಗೋದಿಲ್ಲ, ಆವಾಗ ನಿಮಗೆ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ.
ನೋಡಿ, ನಾನು ಇವಾಗ ಅದು ಕರೆಕ್ಟಾಗಿ ಎಷ್ಟು ಅಳತೆಗಿದೆ ಅಷ್ಟೇ ಅಳತೆಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದೇ ಅಳತೆಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಸ್ಲೀವ್ಸ್ನ ಮಧ್ಯ ಭಾಗನೂ ಕೂಡ ಈ ರೀತಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ ಸ್ಲೀವ್ಸ್ನ ಮಧ್ಯ ಭಾಗನ ಮಾರ್ಕ್ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಅಲ್ಲೇ ನಿಮಗೆ ಲೂಸ್ ಅನ್ನೋದು ಆಗುತ್ತೆ ಸ್ಲೀವ್ಸ್ ಹತ್ರ. ಇವಾಗ ನೋಡಿ, ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಎಷ್ಟಿರುತ್ತೆ ಅನ್ನೋದನ್ನು ಈ ರೀತಿ ಎಳೆದಿಟ್ಕೊಂಡು ಟೈಟಾಗಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ಸ್ವಲ್ಪ ಬಟ್ಟೆ ಚಿಕ್ಕದು ಬಂತು ಅಂತಂದರೆ, ಸೊ ನಾನು ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಕರೆಕ್ಟಾಗಿ ಅಲ್ಲಿಗೆ ಇಲ್ದೇ ಚಿಕ್ಕದಾಯಿತು ಅಂತಂದರೆ ನಿಮಗೆ ಹಾರ್ಮೋಲ್ ಟೈಟ್ ಆಗುತ್ತೆ. ಹಾರ್ಮೋಲ್ ಟೈಟ್ ಆದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸ್ವಲ್ಪ ಮುಂದಕ್ಕೆ ಹೊಲಿಗೆ ಹಾಕೊಂಡ್ರೆ ನಿಮಗೆ ಇದಾಗುತ್ತೆ. ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ವ, ಸ್ವಲ್ಪ ಕ್ರಾಸಾಗಿ ಬರಬೇಕು ಸ್ಲೀವ್ಸ್ ಹತ್ರ. ಆವಾಗ ನಿಮಗೆ ಸ್ಲೀವ್ಸಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಈ ಭಾಗ ಟೈಟಾಗಿ ಕೂರುತ್ತೆ ಸ್ಲೀವ್ಸ್ ಹತ್ರ, ಆವಾಗ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇವಾಗ ನೋಡಿ, ಕಾಜಾಪಟ್ಟಿ ಕಡೆ ತಗೊಂಡಿದ್ದೀನಿ ಅಲ್ವಾ, ಅಳತೆ ಬ್ಲೌಸಲ್ಲೂ ಕೂಡ ಕಾಜಾಪಟ್ಟಿ ಕಡೆನೇ ತಗೊಂಡು ಮಾರ್ಕ್ ಮಾಡ್ಕೋಬೇಕು. ನಾವು ಕರೆಕ್ಟಾಗಿ ಇಟ್ಕೊಂಡು ಅದನ್ನು ಕೂಡ ಅಷ್ಟೇ, ನಿಮಗೆ ನೀವು ಅಳತೆ ಇಸ್ಕೊಳ್ಳುವಾಗಲೇ ಹಾಕಿಸಿ ನೋಡಿ ನೀವು ಅಳತೆನೇ ಇಸ್ಕೋಬೇಕಾಗುತ್ತೆ. ನೀವು ಪರ್ಫೆಕ್ಟಾಗಿರೋ ಅಳತೆ ತಗೊಂಡ್ರಿ ಅಂತಂದರೆ ಬ್ಲೌಸ್ ಕೂಡ ಪರ್ಫೆಕ್ಟಾಗಿ ಆಗುತ್ತೆ. ನಿಮ್ಗೆ ಅಲ್ಟ್ರೇಷನ್ ಇತ್ತು ಅಂತಂದರೆ ನೀವು ಸ್ಟಿಚ್ ಮಾಡಿದಾಗ ಅದು ಕೂಡ ಅಲ್ಟ್ರೇಷನ್ ಅನ್ನೋದು ಬರುತ್ತೆ. ಇವಾಗ ನೋಡಿ, ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಮಾರ್ಕ್ ಅಲ್ಲಿಗೆ ಬಂದಿರಬೇಕು. ನಾವು ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಎಲ್ಲಿ ತನಕ ಮಾರ್ಕ್ ಬಂದಿರುತ್ತೆ, ನೀವು ಉಕ್ಸ್ಪಟ್ಟಿ ಕಡೆ ಆಗಲಿ ಅಥವಾ ಕಾಜಾಪಟ್ಟಿ ಕಡೆ ಆಗಲಿ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿದ್ರೆ ಅದೇ ಮಾರ್ಕು ಅಲ್ಲಿಗೆ ಬರಬೇಕು. ಆವಾಗ ಮಾತ್ರ ನೀವು ಬ್ಲೌಸ್ ಸ್ಟಿಚ್ ಮಾಡಿರೋದು ನಿಮಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ. ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ನೀವು ಆರ್ಮೋಲ್ ಕಟಿಂಗ್ ಮಾಡುವಾಗ ಕರೆಕ್ಟಾಗಿ ಕಟ್ ಮಾಡಿಲ್ಲ ಅಂತ ಅರ್ಥ. ಇವಾಗ ನೋಡಿ, ಅದರಿಂದ ಕೆಳಗಡೆ ಆರ್ಮೋಲ್ ಹತ್ರ ರಿಂಕಲ್ಸ್ ಬರುತ್ತೆ ಅಲ್ವಾ, ಸೊ ಅದನ್ನು ಹೇಗೆ ಕರೆಕ್ಟ್ ಮಾಡ್ಕೋಬೇಕು ಅಂತಂದರೆ ಸೇಮ್ ಅದೇ ರೀತಿ ಇವಾಗ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಕಡೆಯಿಂದ ತಗೊಂಡಿದ್ರಿ ಅಲ್ವಾ, ಅದೇ ರೀತಿ ಇಟ್ಕೊಂಡು ಆ ಬಟ್ಟೆನ ಎಳೆದಿಟ್ಕೊಂಡು ಅಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಹಾಗೆಯೇ ಮಧ್ಯದಲ್ಲಿ ನೀವು ಟಕ್ಸ್ ಹಿಡ್ದಿರ್ತಾರಲ್ಲ, ಅಲ್ಲೂ ಕೂಡ ಟೈಟಾಗಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಅಳತೆ ಬ್ಲೌಸ್ ಹೇಗಿದೆ ಅದೇ ರೀತಿ ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟ್ ಅನ್ನೋದು ಸಿಗುತ್ತೆ. ಆವಾಗ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಆಗೋದಿಲ್ಲ. ನೀವು ಜಾಸ್ತಿ ಬೇಗ ಸ್ಟಿಚ್ ಮಾಡ್ತಾಯಿದ್ದೀರಾ ಅಂತಂದರೆ ಇಷ್ಟೊಂದು ಅಳತೆ ತಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಕಟಿಂಗ್ ಮಾಡುವಾಗಲೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿರ್ತೀರ, ಅದಕ್ಕೋಸ್ಕರ ಯಾವುದೇ ರೀತಿ ಅಳತೆ ತಗೊಳ್ಳೋ ಹಾಗಿಲ್ಲ. ಆದರೆ ನೀವು ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ, ಇವಾಗ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀರಾ, ನೀವು ಬ್ಲೌಸ್ ಸ್ಟಿಚ್ ಮಾಡಿದ್ರು ನಿಮಗೆ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಮಾತ್ರ ನೀವು ಈ ರೀತಿ ಮೆಥಡನ್ನ ಯೂಸ್ ಮಾಡಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬರೋದಿಲ್ಲ.
ನೋಡಿ, ಇವಾಗ ಉಕ್ಸ್ಪಟ್ಟಿ ಕಡೆಯಿಂದ ಫಸ್ಟ್ ನಿಮಗೆ ಹೊಲಿಗೆ ಇರುತ್ತೆ ಅಲ್ವಾ, ಅಲ್ಲಿ ತನಕ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಫ್ರಂಟಲ್ಲಿ. ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಫ್ರಂಟ್ ಗ್ಯಾಪ್ ಅನ್ನೋದು ಬರೋದಿಲ್ಲ. ಬ್ಲೌಸ್ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಫ್ರಂಟ್ ಗ್ಯಾಪ್ ಅನ್ನೋದು ಆವಾಗ ಬರೋದಿಲ್ಲ. ಇವಾಗ ಇಲ್ಲಿಂದ ಸ್ಟ್ರೈಟಾಗಿ ಹೊಲ್ಗೆನ ಹಾಕೋಬೇಕಾಗುತ್ತೆ. ಅಲ್ಲಿ ಹೊಲ್ಗೆನ ಸ್ಟ್ರೈಟಾಗಿ ಹಾಕುವಾಗ ಸ್ಲೀವ್ಸ್ ಹತ್ರ ಮಾತ್ರ ಸ್ವಲ್ಪ ಶೇಪ್ ತೆಗಿಬೇಕು. ಸ್ಲೀವ್ಸ್ ಹತ್ರ ಶೇಪ್ ತೆಗೆದ್ರೆ ನಿಮಗೆ ಸ್ಲೀವ್ಸ್ ಅನ್ನೋದು ಸ್ವಲ್ಪ ಟೈಟಾಗಿ ಕೂರುತ್ತೆ, ಹಾಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಆಗ ಚೆನ್ನಾಗಿ ಬ್ಲೌಸ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂರುತ್ತೆ. ಅದಕ್ಕೋಸ್ಕರ ಈ ಮೆಥಡ್ನ ಫಾಲೋ ಮಾಡಿ ನೋಡಿ, ನನಗೆ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಇದು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ತನಕ ಸ್ಟ್ರೈಟ್ ಬನ್ನಿ. ನೀವು ಇಲ್ಲಿ ಸ್ವಲ್ಪ ಕ್ರಾಸ್ ಮಾಡಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಕ್ರಾಸಾಗಿ ತಗೊಳ್ಳಿ, ಜಾಸ್ತಿ ಕ್ರಾಸ್ ಮಾಡಬೇಡಿ. ಜಾಸ್ತಿ ಕ್ರಾಸ್ ಮಾಡಿದ್ರೂ ಕೂಡ ಟೈಟ್ ಆಗುತ್ತೆ. ಆವಾಗ ನಿಮಗೆ ಆರ್ಮೋಲ್, ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ. ಸ್ವಲ್ಪ ಅಷ್ಟೇ ಕ್ರಾಸ್ ತಗೊಂಡ್ರೆ ಸ್ವಲ್ಪ ಟೈಟಾಗಿ ಕೂರುತ್ತೆ ಸ್ಲೀವ್ಸ್ ಹತ್ರ, ಹಾಗೆ ಯಾವುದೇ ರೀತಿ ಲೂಸ್ ಲೂಸ್ ಥರ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಇದಕ್ಕೆ 4 ಹೊಲಿಗೆನ ಹಾಕೋತಾ ಇದ್ದೀನಿ. ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ, ನೀವು ಕಟಿಂಗ್ ಮಾಡುವಾಗ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ದೀರಾ. ಮೇಯ್ನ್ ರೀಸನ್ ಬಂದು ನಿಮಗೆ ಹಾರ್ಮೋಲ್ ರಿಂಕಲ್ಸ್ ಆಗೋದಕ್ಕೆ ಮೇಯ್ನ್ ರೀಸನ್ ಬಂದು ನೀವು ಹಾರ್ಮೋಲ್ನ ಕರೆಕ್ಟಾಗಿ ಕಟಿಂಗ್ ಮಾಡಿಲ್ಲ ಅಂತಂದರೆ, ನಿಮಗೆ ಅದೊಂದು ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ದೀರಾ ಅಂದರೆ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಆಗೋದಿಲ್ಲ, ತುಂಬಾ ಅವಾಯ್ಡ್ ಆಗುತ್ತೆ. ಮೇಯ್ನ್ ರೀಸನ್ ಬಂದು ಅದೇನೇ ನಿಮಗೆ ಹಾರ್ಮೋಲ್ ರಿಂಕಲ್ಸ್ ಆಗೋದಕ್ಕೆ. ಹಾಗೆಯೇ ಸೊಂಟದ ಸುತ್ತಳತೆಯೂ ಕೂಡ ಟೈಟ್ ಆಗಬಾರ್ದು. ಸೊಂಟದ ಸುತ್ತಳತೆ ಕೂಡ ಟೈಟ್ ಆದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಇಲ್ಲಿ ಟೈಟ್ ಆಯಿತು ಅಂತಂದರೆ ಮೇಲ್ಗಡೆ ಭಾಗ ಜಾರುವಂಥ ಸಮಸ್ಯೆ ಇರುತ್ತೆ. ಹಾಗೆಯೇ ನೆಕ್ ವಿಡ್ತ್ ನೀವು ಯಾವ್ಯಾವ ಅಳತೆಗೆ ಯಾವ್ಯಾವುದು ನೆಕ್ ವಿಡ್ತ್ ತಗೋಬೇಕು ಅಷ್ಟೇ ತಗೋಬೇಕು. ಅದಕ್ಕಿಂತ ನೀವು ಜಾಸ್ತಿ ತಗೋತು ಅಂತಂದರೆ ನಿಮಗೆ, ನಾನು ಅದನ್ನು ಚಾರ್ಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ್ಯಾವ ಅಳತೆಗೆ ಯಾವ್ಯಾವ ಎಷ್ಟೆಷ್ಟು ನೆಕ್ ವಿಡ್ತು ಮತ್ತು ಭುಜ ಮತ್ತು ಶೋಲ್ಡರ್. ಭುಜ ನೀವು ಎಷ್ಟಾದರೂ ತಗೋಬೋದು, ಬಟ್ ನೆಕ್ ವಿಡ್ತ್ ಮತ್ತು ಹಾರ್ಮೋಲ್ ಮೇಯ್ನ್ ಆಗಿರುತ್ತೆ. ಫಸ್ಟ್ ಇಂಪಾರ್ಟೆಂಟ್ ನೆಕ್ ವಿಡ್ತ್ ಮತ್ತು ಹಾರ್ಮೋಲ್ನ ಕರೆಕ್ಟಾಗಿ ಕಟಿಂಗ್ ಮಾಡಬೇಕು. ಇವಾಗ ಇದು ನೋಡಿ ಸ್ಟಿಚ್ ಆಯಿತು. ಇಲ್ಲಿ ಪ್ಲಸ್ ಅನ್ನೋ ಥರ ಮಾರ್ಕ್ ಬಂದರೆ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ರೆಡಿಯಾಗಿದೆ ಅಂತ. ಯಾವುದೇ ರೀತಿ ರಿಂಕಲ್ಸ್ ಕೂಡ ಆಗೋದಿಲ್ಲ, ಹಾಗೆಯೇ ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.